ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ಅನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾನಿವತ್ತು ನಿಮ್ ಜೊತೆ ಕಾರ್ನ್ ಸಲಾಡ್ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನ್ ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಹೆಸರು ಕಾಳು ತಗೊಂಡಿದ್ದೀನಿ, ಮೊಳಕೆ ಕಟ್ಟಿರೋದು ಒಂದು ಬೌಲು, ಮತ್ತೆ ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಒಂದು ಬೌಲು ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಪೊಮೊಗ್ರನೇಟ್ ತಗೊಂಡಿದ್ದೀನಿ, ಚಿಲ್ಲಿ ತಗೊಂಡಿದ್ದೀನಿ, ಗ್ರೀನ್ ಚಿಲ್ಲಿ, ಟೊಮೊಟೊ, ಈರುಳ್ಳಿ ಮತ್ತೆ ಒಂದು 8ರಿಂದ 10 ಹನಿ ಆಗುವಷ್ಟು ನಿಂಬೆಹಣ್ಣು ತಗೊಂಡಿದ್ದೀನಿ. ನಿಮ್ಗೆ ಹಸಿರು ಮೆಣಸಿನ್ಕಾಯಿ ಆಪ್ಷನಲ್ ಬೇಕಾದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಬೇಡ. 1/4 ಟೀ ಸ್ಪೂನ್ ಚಿಲ್ಲಿ ಪೌಡರು, 1/4 ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ಮಾಡ್ಲಿಕ್ಕೆ ತುಪ್ಪ ತಗೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಹಾಕೊಂಡಿದ್ದೀನಿ. ಒಂದ್ ಲೋಟದಷ್ಟು ನೀರನ್ನ ಹಾಕಿಟ್ಕೊಂಡಿದ್ದೀನಿ. ಇದು ಕುದಿಬೇಕಾದ್ರೆ ನಾನು ಸ್ವೀಟ್ ಕಾರ್ನ ಹಾಕ್ತಿದ್ದೀನಿ. ನೀವು ಹಂಗೇನು ಕೂಡ ಬಳಸ್ಕೊಬೋದು, ಹಸಿ ಇದನ್ನ ತಿನ್ನಕ್ ಇಷ್ಟ ಇರೋರು. ನನ್ಗೆ ಹಸಿ ತಿನ್ನಕ್ ಇಷ್ಟ ಆಗೋದಿಲ್ಲ, ಹಂಗಾಗಿ ಒಂದ್ ನಿಮಿಷ ಬೇಯಿಸ್ಕೊಂತಿದ್ದೀನಿ ಅಷ್ಟೇನೆ. ಸುಮ್ನೆ ಬಿಸಿ ನೀರಿನಲ್ಲಿ ಒಂದೇ ಒಂದ್ ಕುದಿ ಕುದಿಸ್ಕೊಂಡು ನಾನು ಎತ್ತಿಟ್ಕೊಂತಿದ್ದೀನಿ. ನಾನಿಲ್ಲಿ ಒಂದ್ ಪ್ಯಾನ್ ಇಟ್ಕೊಂತಿದ್ದೀನಿ. ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕೊಂತಿದ್ದೀನಿ. ಬೆಣ್ಣೆ ಇದ್ರೆ ಬೆಣ್ಣೆನೂ ಹಾಕೋಬಹುದು, ನಾನು ತುಪ್ಪ ಹಾಕೊಂತಿದ್ದೀನಿ. ತುಪ್ಪ ಕಾದ್ಮೇಲೆ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಕಾರ್ನು, ಅದನ್ನ ಹಾಕೊಂತಿದ್ದೀನಿ. ಈ ತರ ಮಾಡ್ಕೊಂಡ್ರೆ ಒಳ್ಳೆ ಟೇಸ್ಟ್ ಇರುತ್ತೆ. ಡೈರೆಕ್ಟ್ ಆಗು ಹಂಗೇನೆ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಬಟ್ ಈ ತರ ತುಪ್ಪದಲ್ಲಿ ಸ್ವಲ್ಪ ಕರ್ದು ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗ್ ಅನ್ಸುತ್ತೆ. ಹಂಗಾಗಿ ನಾನು ತುಪ್ಪದಲ್ಲಿ ಸ್ವಲ್ಪ ಸುಮ್ನೆ ಫ್ರೈ ಮಾಡ್ಕೊಂತ ಇದ್ದೀನಿ. ಒಂದ್ ನಿಮಿಷ ಅಷ್ಟೇನೆ, ಜಾಸ್ತಿ ಫ್ರೈ ಮಾಡಲ್ಲ. ನಾವು ಆಲ್ರೆಡಿ ನೀರಲ್ಲಿ ಬೇಯಿಸಿರೋದ್ರಿಂದ ತುಂಬಾ ಹೊತ್ತು ಬೇಯಿಸೋಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಒಂದ್ ನಿಮಿಷ ತುಪ್ಪದಲ್ಲಿ ಹಂಗೇನೆ ಹುರ್ಕೊಂತಿದ್ದೀನಿ ಇದನ್ನ. ನೋಡಿ, ಇದು ಇವಾಗ ಆಗಿದೆ. ಇದಕ್ಕೆ ಸ್ಪೈಸಸ್ಗಳನ್ನ ಹಾಕೊಂತಿದ್ದೀನಿ. ಅವಾಗಲೇ ತೋರಿಸಿದಷ್ಟು ರೆಡ್ ಚಿಲ್ಲಿ ಮತ್ತೆ ಕಾಳು ಮೆಣಸಿನ ಪುಡಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾನಿಲ್ಲಿ ರುಚಿಗೆ ತಕ್ಕಷ್ಟು ನಿಮ್ ಖಾರಕ್ಕೆ ಹೆಂಗ್ ಬೇಕೋ ಅಷ್ಟನ್ನ ಮಾತ್ರ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ತಗೊಂಡಿದ್ದೀನಿ, ಯಾಕಂದ್ರೆ ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಲ್ಲ, ಹಂಗಾಗಿ. ನೋಡಿ, ಅಷ್ಟೇ. ಗ್ಯಾಸ್ ಆಫ್ ಮಾಡ್ಕೊಂಡು ಇದಾಗಿದೆ. ಇವಾಗ ಇಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿರುವಂತ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಮತ್ತು ಗ್ರೀನ್ ಚಿಲ್ಲಿ ಹಾಕೊತಿದ್ದೀನಿ, ದಾಳಿಂಬೆ, ಕ್ಯಾರೆಟ್ ಕಟ್ ಮಾಡಿರೋಂಥ ಎಲ್ಲಾನು ಒಟ್ಟಿಗೆ ಹಾಕ್ಕೊತಿದ್ದೀನಿ. ಅದಕ್ಕೆ ಹೆಸರು ಕಾಳು, ಮೊಳಕೆ ಕಟ್ಟಿರೋಂಥ ಹೆಸರು ಕಾಳು, ಮತ್ತು ಆಗಲೇ ಹುರಿದಿಟ್ಕೊಂಡಿದ್ನಲ್ಲ ಸ್ವೀಟ್ ಕಾರ್ನು ಅದು, 8ರಿಂದ 10 ಹನಿ ಆಗೋಷ್ಟು ನಿಂಬೆಹಣ್ಣು, ಇಷ್ಟನ್ನು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಲಾಡ್ ರೆಡಿ ಆಗಿಬಿಡುತ್ತೆ. ಹೆಲ್ದಿ ಬ್ರೇಕ್ಫಾಸ್ಟಿಗೆ ನೀವು ಇದನ್ನ ಮಾಡ್ಕೊಬೋದು. ತುಂಬ ರುಚಿಯಾಗಿರುತ್ತೆ, ತಿನ್ನಕ್ಕೆ ಬೇಜಾರು ಅನ್ಸಲ್ಲ. ಡೈಲಿ ಮಾಡ್ಕೊಂಡು ತಿಂದ್ರೂ ಬೇಜಾರು ಅನ್ಸಲ್ಲ. ಡೈಲಿ ಒಂದ್ಸರ್ತಿ ಇಲ್ಲಾಂದ್ರೆ ವಾರಕ್ಕೆ 2ರಿಂದ 3 ದಿನ 3 ಸರ್ತಿ ಮಾಡ್ಕೊಂಡು ಇದನ್ನ ತಿನ್ಬೋದು. ತುಂಬ ಹೆಲ್ದಿ ಆಗಿದೆ. ಇದರಲ್ಲಿ ಎಣ್ಣೆ ಆ ಥರದ್ದೆಲ್ಲ ಬಳಸಿಲ್ಲ ನಾನು. ಅದನ್ನೆಲ್ಲ ಅವಾಯ್ಡ್ ಮಾಡೋರು ಆರಾಮಾಗಿ ಇದನ್ನ ಮಾಡ್ಕೊಂಡು ತಿನ್ಬೋದು. ಸಲಾಡ್ ರೆಡಿ ಆಯಿತು. ಇಷ್ಟೇ ಸಿಂಪಲ್ ಆಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you all.